ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಒಂದು ಪ್ಲೇಸ್ಗೆ ಹೋಗುವ ಅಂತಿದ್ದೇವೆ. ಪ್ಲೇಸ್ ಇನ್ನೂ ಯಾವುದು ಡೆಸ್ಟಿನೇಷನ್ ಮಾಡಿಲ್ಲ, ಇನ್ನು ಮುಂದೆ ಹೋಗೋಣ. ಈಗ ನಿಮ್ಮ ಹೆಲ್ಪ್ ತುಂಬ ಬೇಕು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಗ್ಗೆ ಕೊಡಿ.
ಫಾಲೋ ಮಾಡಿ.
ಅವೇ ಸಬ್ಸ್ಕ್ರೈಬ್ ಮಲ್ಪಲೆ ಆ್ಯಂಡ್ ಅವೇ ಅದೇ ಹಾಗೆ.
ಲೈಕ್ ಮಾಡಿ.
ಇವತ್ತಿನ ಪ್ಲೇಸ್ ತೋರಿಸ್ತೇನೆ ನಮ್ಮದು, ನೋಡಿ. ಇದು ನೋಡಿ ಶಿವಾಜಿ ಗಾರ್ಡನ್. ಈಗೆಲ್ಲ ಹೋಗಿದ್ದೇವೆ ನಾವು, ಯಾವುದೇ ರೀತಿ ಬ್ಲಾಗ್ ಮಾಡಿಲ್ಲ. ಅದೇ ಬ್ಲಾಗ್ ಮಾಡೋಕ್ಕೆ ಭಯ ಆಗ್ತಿದೆ, ಏನೇನು ಏನಂತಾರೆ ಅಂತ ಸುಮ್ಮನೆ ಭಯ ಪಡ್ತಿದೆ, ನಾಚಿಕೆ ಆಗ್ತಿದೆ. ಹಾಗೆ ಮೊದಲಾದರೂ ಬಿಂದಾಸ್ ಮಾಡ್ತಿದ್ವಿ. ಅದಕ್ಕೆ ನಿಮ್ಮ ಕಮೆಂಟ್ ಭಾಳ ಮುಖ್ಯ. ಯಾರಿಗೆಲ್ಲ ಒಂದು 5 ಕಮೆಂಟ್ ಓಕೆ ಮಾಡಿ ಅಂತ ಬಂದರೆ ಸಾಕು, 5 ಸಾಕು.
ಫ್ರೆಂಡ್ಸ್, ಇದು ರೈಲ್ವೆ ಸ್ಟೇಷನ್ಸ್.
ನೋಡಿ ಫ್ರೆಂಡ್ಸ್, ಈಗ ಡಿಮಾರ್ಟ್ ಹತ್ರ ಬಂದ್ವಿ. ಇದು ಅಯ್ಯೋ ದೇವರೇ, ಫುಲ್ ಟ್ರಾಫಿಕ್ಕು, ಸಿಕ್ಕಾಪಟ್ಟೆ ಟ್ರಾಫಿಕ್. ಇಲ್ಲಿ ನೋಡಿ ಡಿಮಾರ್ಟ್ ಇದೆ ನೋಡಿ. ಅಂಡ ಈಗ ನೋಡಿ ಉದ್ಯಮಬಾಗ್ ರೋಡ್ ಹಿಡಿದ್ವಿ. ಈ ಉದ್ಯಮಬಾಗ್ ಹೈವೇ ಇದು ಎರಡು ಡಿವೈಡ್ ಆಗ್ತದೆ. ಒಂದು ಗೋವಾ ಹೋಗ್ತದೆ, ಮತ್ತೊಂದು ಖಾನಾಪುರ್ಗೆ ಹೋಗ್ತದೆ, ಹಳಿಯಾಳ ಈ ಸೈಡ್. ನಾವೀಗ ಗೋವಾ ರೂಟ್, ಜಾಂಬೋಟಿ ರೂಟ್ ಹೋಗ್ಬೇಕು. ಸರಿ, ಮುಂದೆ ಸಿಗೋಣ. ಫುಲ್ ಹವಾ ಇದೆ, ಗಾಳಿ ಗಾಳಿ. ನೋಡಿ ಫ್ರೆಂಡ್ಸ್, ಇದು ಗೋವಾ ರೋಡು. ಈ ಕಡೆ ಒಂದು ಹೋಗಿದೆ, ಅದು ಖಾನಾಪುರ ರೋಡು. ತೋರ್ಸೋಕ್ಕಾಗಿಲ್ಲ, ನಮ್ಮ ಮೊಬೈಲ್ ಮ್ಯಾನ್ ಕ್ಯಾಮ್ರಾಮ್ಯಾನ್ ಸರಿ ಇಲ್ಲ, ಲೇಟ್ ತೆಗಿದ್ದಾರೆ. ಈಗ ಪಿರನ್ವಾಡಿಗೆ ಬಂದ್ವಿ, ಪಿರನ್ವಾಡಿಗೆ. ಹಾಗೆ ಈಗ ಇದು ಪಿರನ್ವಾಡಿ ಸಿಟಿ ಭಾಳ ಇಂಪ್ರೂವ್ಮೆಂಟ್ ಆಗಿದೆ. ಈಗ ಬಂದೆ ಇಲ್ಲಿ ಕ್ಯಾಂಟೀನ್ ಕ್ಯಾಂಟೀನ್ ಬಂದು. ಈಗ ಪೆಟ್ರೋಲ್ ಅಂತೂ ಫುಲ್ ಆಯಿತು, ಏನು ಟೆನ್ಷನ್ ಇಲ್ಲ. ಇನ್ನು ಆರಾಮ್ ಹೋಗ್ತಾ ಇರೋದು, ಎಲ್ಲಿ ಮಟ್ಟ ಹೋಗ್ತೋ ಅಲ್ಲಿ ಮಟ್ಟ ಹೋಗ್ತಾ ಇರೋದು. ಈಗ ಡೆಸ್ಟಿನೇಷನ್ ಎಲ್ಲಿಗಂತ ಕನ್ಫರ್ಮ್ ಇಲ್ಲ ನೋಡು. ಲಾಸ್ಟ್ ನಂದು ಒಂದು ಗೋವಾ ಬಾರ್ಡ್ರು ಹೋಗುವ ಅಂತ. ಗೋವಾ ಹೋಗುವನ? ಗೋವಾ ಹೋಗುವ. ಅವ್ರ ದುಡ್ಡು ಇಲ್ಲಿ, ನಂಗೆ ಹತ್ರ 1 ರೂಪಾಯಿ ಇಲ್ಲ ಮಾರ್ರೆ. ಹಾಗೆ ಈಗ ಈಗ ನಾವು ಇಲ್ಲಿ ಈಗ ಎಲ್ಲಿದು, ಇದೆಲ್ಲಿ ಬಂತು, ಇದೆಲ್ಲ ಬಂತು ಮಾರ್ರೆ. ಇದು ಇದು ನಮ್ದು ಯಾವುದೊಂದು ಊರು ಬಂತು ಮಾರ್ರೆ. ಸರ್, ಪಿರನ್ವಾಡಿ, ಪಿರನ್ವಾಡಿ ದಾಟಿದ್ದು.
ಗಾಳಿ.
ಏನ?
ವಿಡಿಯೋ ಮಾಡಿ.
ನೋಡಿ ಫ್ರೆಂಡ್ಸ್, ಘಾಟ್ ಹತ್ತಿದ್ದೇವೆ ಈಗ. ಫುಲ್ ಅಪ್ ಇದೆ ಇದು. ಮೊಬೈಲಲ್ಲಿ ಗೊತ್ತಾಗಲ್ಲ. ಗಾಡಿ ಫುಲ್ ಥ್ರಾಟಲ್ ಆನ್ ಇದೆ, ಬಟ್ ಹೋಗ್ತಿದೆ 40 ಸ್ಪೀಡ್ ಅಷ್ಟೇ. 40ನೂ ಹೋಗಲ್ಲ ಮುಂದೆ ಮುಂದೆ. ಈಗ ಫುಲ್ ರೇಸ್ ಇದೆ ನೋಡಿ. ಇಲ್ಲಿ ಸ್ಲೋ ಮಾಡಲೇಬೇಕು. ಅಷ್ಟಿಲ್ಲ, ನಮ್ಮ ಆಗುಂಬೆ ಘಾಟ್ ಅಷ್ಟಿಲ್ಲ, ಅದು ಡೇಂಜರ್ ಇದೆ ಇದು. ಕ್ಯಾಮ್ರಾಮನ್ ಸುಖ ಇಲ್ಲ, ಇಕ್ಕಟ್ಟಿದೆ ಸ್ವಲ್ಪ. ಯಾವಾಗ ಆನ್ ಮಾಡ್ಬೇಕು ಅವಾಗ ಆನ್ ಮಾಡಲ್ಲ. ಈಗ ನೋಡಿ, ಈ ಮತ್ತೊಂದು ತಿರುವಿದೆ. ಈ ತಿರುವು ತುಂಬಾ ಭಯಾನಕವಾಗಿದೆ. ಈ ತಿರುವಿನಲ್ಲಿ ತುಂಬಾ ನಿಧಾನವಾಗಿ ಹೋಗ್ಬೇಕು. ಒಮ್ಮೆ ಬರ್ತಾರೆ, ಯಾಕಂದ್ರೆ ಗೋವಾದಿಂದ ಬರುವುದು ಎಲ್ಲರೂ, ಹಾಗಾಗಿ ತುಂಬಾ ಅಪಾಯಕಾರಿ. ಸಿಗ್ತೇವೆ. ನೋಡಿ ಫ್ರೆಂಡ್ಸ್, ಫುಲ್ ಘಾಟ್ ಎಲ್ಲ ತೋರ್ಸ್ ಕಾಣ್ತಿದೆ. ಗಾಳಿ ಸಿಕ್ಕಾಪಟ್ಟೆ. ಫ್ರೆಂಡ್ಸ್, ಇದು ನೋಡಿ, ಜಾಂಬೋಟಿ ಕಾಡು ಬಂತು. ಫುಲ್ ಡೀಪ್ ಜಂಗಲ್ ಇದು. ಇಲ್ಲಿ ಡೇಂಜರಸ್, ಸಿಕ್ಕಾಪಟ್ಟೆ ಡೇಂಜರ್ ಇದೆ. ಎಲ್ಲ ಹೋಗಿ ಬರ್ತಿದ್ದಾರೆ ಈಗ, ನಾವು ಈಗ ಹೋಗ್ತಿದ್ದೇವೆ. ಕೆಟ್ಟ ಸಿಕ್ಕಾಪಟ್ಟೆ ಫಾಲ್ಸ್ ಇದೆ ಇಲ್ಲಿ. ಬಟ್ ನಾವೇನು ಫಾಲ್ಸಿಗೇನು ಹೋಗ್ತಿಲ್ಲ, ಯಾಕಂದರೆ ಟೈಮ್ ಇಲ್ಲ. ಹಂಗಾಗಿ ಹಿಂಗೆ ಹೋಗಿ ತಿರ್ಗಾಡ್ಕೊಂಡು ಬರುವ ಅಂತ. ಮುಂದೆ ಎಂತ ಕತೆ, ಮುಂದೆ ಎಂತ ಇಲ್ಲ, ಮುಂದೆ ತಿರ್ಗಾಡ್ಕೊಂಡು ಬಂದ್ಬಿಡೋದು, ಹೌದಲ್ಲ? ಈಗ ಅಯ್ಯೋ ಅಯ್ಯೋ, ಗಾಡಿ ಸಿಕ್ಕಾಪಟ್ಟೆ ಇತ್ತು ಮಾರ್ರೆ. ಈ ಗಾಡಲ್ಲಿ, ಈ ರೋಡಲ್ಲಿ, ಕಾಡಲ್ಲಿ ಸಿಕ್ಕಾಪಟ್ಟೆ ತಿರ್ಗಾಡ್ಕೊಂಡು ತಿರ್ಗಾಡ್ಕೊಂಡು ಹೆಂಗ ಹೋಗ್ತದೆ. ಖುಷಿ ಆಯ್ತಾ ನಿಂಗೆ? ಅವಳಿಗೇನು ಖುಷಿ ಆಯ್ತು ಮಾರ್ರೆ. ಗಾಡಿ ಬಿಡೋ ನಾನು ಮೇಡಮ್ ಏನು ದುಡ್ಡು ದುಡ್ಡು ಬಿಚ್ಚಲ್ಲ.
ದುಡ್ಡು ವಿಚಾರ ನಂದೇ 500 ರೂಪಾಯಿ ಖರ್ಚು ಮಾಡಿ.
500 ರೂಪಾಯಿ ಕೊಟ್ಟಿಲ್ಲ ಇತ್ತು. ಹಂಗೆ ಸುಮ್ಮನೆ ಬಿಚ್ಚೋದು ಹಾಗೆ ಇದೆಯಾ ಕಾಡು ನೋಡಿ, ಡೀಪ್ ಜಂಗಲ್.
ನೋಡಿ ಫ್ರೆಂಡ್ಸ್, ಈಗ ಹಬ್ಬನಟ್ಟಿಗೆ ಬಂದ್ವಿ. ಹಬ್ಬನಟ್ಟಿ ಬಾಸ್ ಬಂದ್ವಿ. ಇಲ್ಲ ಕಟ್ಟಿತ್ತು ಏನಾಗೈತಿ? ಈಗ ಹಬ್ಬನಟ್ಟಿ ಬಂದ್ವಿ. ಇನ್ನೊಂದು 2 ಕಿಲೋಮೀಟರು. ಇಲ್ಲಿ ಸಖತ್ ಲೊಕೇಶನ್ ಇದೆ. ತುಂಬ ದಿನ ಆಸೆ ಇತ್ತು ಬರ್ಬೇಕು ಬರ್ಬೇಕಂತ. ಅದಕ್ಕೆ ಮದುವೆ ಆದಮೇಲೆ ಬರುವ ಅಂತ ಒಟ್ಟು ಬಂದು ನೋಡಿ. ಲೊಕೇಶನ್ ತೋರ್ಸ ಕ್ಯಾಮ್ರಾಮನ್ ಎಂತ ಮಾರ್ರೆ? ಅದು ಹುಲಿ ಅಲ್ಲ ಮಾರಿದಿ, ಹುಲಿ ಅಲ್ಲ ಅದು ನಾಯಿ. ಹುಲಿ ಹುಲಿ ಅಲ್ಲ ಅದು. ಅಲ್ಲಿ ಅಲ್ಲಿ ತೋರ್ಸ. ಇದೆಲ್ಲ ನನ್ನ ಜಾಗ. ನಾನು ದುಡ್ಡು ಕೊಟ್ಟಿದ್ದೆ, ನಾನು. ಅಲ್ಲೆಲ್ಲ ಮುಂದೆ ಮುಂದೆ ಇದು ಏನಂತಾರೆ, ಫಿಸಿಕಲ್ ಏನಂತ ಪುದೆ ಪುದೆ ಪುದೆ.
ಯಾವ?
ಉಂಟು ರೋಡ್ ರೋಡ್ ತೋಡು ರೋಡ್ ಹೆಚ್ಚು ಉಂಟು ಗೊತ್ತಾಗುದು ಜನಗಳಿಗೆ. ಅಂಚನೆ ಹೇಳ್ತಾರ ನಿನ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ. ರೋಡ್ ತೋರ್ಪುಡು ಹೆಚ್ಚು ಬೋರ್ಡು ಪನ್ನೋಡು. ಬೊಕ್ಕ ಮೂಲು ಇಲ್ಲಿ ಇದಿದೆ, ಏನಂತಾರೆ, black commando training class. Black ಕಮಾಂಡೋನ ಯಾವ ಕಮಾಂಡೋ ಮಾರೆ, ಅದು ಏನೋ ಅಂತಾರೆ ಅದಕ್ಕೆ. ಅದು ಯಾವುದೋ ಕಮಾಂಡೋ ಕ್ಲಾಸ್ ಇದೆ ಮಾರೆ, ಏನಂತಾರೆ ಅದಕ್ಕೆ, ಏನೋ ಇದೆ. ಫುಲ್ಲು ಕಮಾಂಡೋ ಕ್ಲಾಸಸ್ ಇದೆ, ಏನೋ ಅಂತಾರೆ ಅದಕ್ಕೆ ಹೆಸರು ನೆನಪಿಲ್ಲ. ಇಲ್ಲಿ ನೋಡಿ ನೋಡಿ ಫ್ರೆಂಡ್ಸ್. ಅಯ್ಯೋ. ಬನ್ನಿ. ನೀರಲ್ಲಿ
ಹ್ಮ್?
ನೀರು. ಹಬ್ಬನಟ್ಟಿ ಊರು ಗ್ರಾಮ ಯಾವ ರೀತಿ ಇದೆ ಅಂತ. ಇಲ್ಲಿ ಯಾರ್ದೋ ಒಬ್ರು ಮೂರ್ತಿ ಇದೆ, ಯಾರ್ದು ಗೊತ್ತಿಲ್ಲ, ನೋಡು ಆಮೇಲೆ. ಅಯ್ಯಪ್ಪ ದೇವರೇ, ಇಲ್ಲಿ ನೋಡಿ ಕೋಳಿ ಕೋಳಿ ಕಕ್ಕೋಲಿಯೇ. ಛೀ. ಈ ಮೂಲ ಅಲ್ಲಿ ಒಂದು ರೆಸಾರ್ಟ್ ಇದೆ ಮಾರ್ರೆ. ಅಲ್ಲಿ ಎಕರೆ ರೆಸಾರ್ಟ್.
ವಿಡಿಯೋ ಎತ್ತನ ಫೋಟೋ ಗಿಟೋ ಪೂರ ಮಲ್ತೊನಲ್ಲಿ ಆಯ್ತು. ಇದು ಬಂದ್ವಿ ನೋಡಿ ಈಗ ಹಬ್ಬನಟ್ಟಿಗೆ. ಯಾರಿಲ್ಲ ಮಾರ್ರೆ, ನಾವು ಅಷ್ಟೇ ಅನಿಸ್ತದೆ ಇಲ್ಲಿ. ಇಲ್ಲಿ ನಾಯಿಗಳು ಮತ್ತೆ ಒಂದೆರಡು ಅಂಗಡಿ ಇಷ್ಟೇ, ತೊಂದರೆ ಇಲ್ಲ. ನೋಡಿ ಬರುವ, ಕೈ ಮುಗಿದು ಬರುವ.
ಬಂದು.
ನೋಡಿ ಫ್ರೆಂಡ್ಸ್, ಇದೆ. ಹಾಂ, ನೀರು ಫುಲ್ ಉಂಟು. ಒಂದು ಇತ್ತಿ ಫಸ್ಟು ಪತ್ರ ಬಾಡ್ನಿ ಇತ್ತೆ. ಇನ್ನು ಬರ್ಸ ಬರ್ಸ ಕೊಡ್ತಾನ ಇಡೇ ಬಡ್ರ ನೀರು ಮಿತ್ತು ಮುಟ ಮುದುಲ ಅವಂತು. ಇದೆ ನೋಡಿ ಶ್ರೀರಾಮ ಮಂದಿರ, ಹನುಮಾನ ಮಂದಿರ, ತುಂಬ ಪವರ್ಫುಲ್ಲು. ಖುಷಿ ಆಗ್ತದೆ ಇಲ್ಲಿ ಬಂದರೆ ನಮಗೆ ಸಿಕ್ಕಾಪಟ್ಟೆ. ಹಬ್ಬನಟ್ಟಿ ಮಳೆಗಾಲದಲ್ಲಿ ಫುಲ್ ನೀರು, ಫುಲ್ ತುಂಬಿ, ಕಲ್ಲು ತುಂಬಿ ಮೇಲೆ ಅಲ್ಲಿ ಮಟ್ಟ ನೀರು ಇರ್ತದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಹಬ್ಬನಟ್ಟಿಗೆ ಬಂದ್ವಿ. ಈಗ ಆಗಲೇ ಬಂದಿದ್ವಿ. ಈಗ ದೇವರಿಗೆಲ್ಲ ಕೈ ಮುಗಿದು ಎಲ್ಲ ಆಯಿತು ನಮ್ಮದು ಪೂಜೆ ಗೀಜೆ. ಈಗ ನೆಕ್ಸ್ಟ್ ಬ್ಲಾಗ್. ಈಗ ಹಬ್ಬನಟ್ಟಿಗೆ ಬಂದ್ವಿ ಬ್ಲಾಗ್ ಮಾಡುವಂತ. ಈಗ ನೋಡಿ ಇಲ್ಲಿ ಇದ ಗುಡಿ, ಇದು ಹನುಮಂತನ ಗುಡಿ. ಇಲ್ಲಿ ನಮ್ಮ ರಾಧಾಕೃಷ್ಣ, ಅಲ್ಲಿ ಶಿವನ ದೇವಸ್ಥಾನ ಇದೆ. ಫೋಟೋ ನಿಮಗೆ ಹಾಕ್ತೇನೆ. ಇಲ್ಲಿ ಹೊಳೆ ಇದೆ ನೋಡಿ, ಮಳೆಗಾಲಕ್ಕೆ ಹೊಳೆ ತುಂಬಿ ಹರಿತದೆ. ಈಗ ಫುಲ್ ಆಗ್ತದೆ, ಈಗೆಲ್ಲ ತೆಗೆದಿದ್ದಾರೆ. ಮತ್ತೆ ಹೇಗಿದೆ, ಹೇಗಿತ್ತಾ?
ಚಂದ ಇತ್ತು.
ಫಸ್ಟ್ ಟೈಮ್ ಬಂದಿದ್ದಾ?
ಹೌದು.
ಇವಳೆಲ್ಲ ಫಸ್ಟ್ ಟೈಮೇ ಬರೋದಲ್ಲ, ಅದಕ್ಕೆ.
ಆಪ ಮೇಲೆ.
ಮೇಲೆ ಹೋಗಿ ಮಾಡೋದು. ಅಂಬಡೆ ಇತ್ತು ಅಲ್ಲಿ, ಅದು ಚಿಪ್ಸ್ ಚಾಕ್ಲೇಟ್ ಇತ್ತು ಮಾರ್ರೆ. ಅದೇ ತಿನ್ನುವಂತ, ಬರೀ ತಿನ್ನೋದು, ಉಣ್ಣೋದು, ಮಲಗೋದು, ಅಂತ ತಿರುಗೋದು. ಇದನ್ನು ಬಿಟ್ಟರೆ ಏನು ಗೊತ್ತೇ ಇಲ್ಲ ಮಾರ್ರೆ.
ನಾನು ಹಾರುದಾ?
ಹಾಂ ರೀ. ದೇವರು ನನಗೆ ಒಂದೇ ಹೆಂಡ್ತಿ ಕೊಟ್ಟರು, ಎರಡು ಹೆಂಡ್ತಿ ಕೊಟ್ಟಿದ್ರೆ ತೊಂದರೆ ಇಲ್ಲ, ಹಾರ ಅಂತಿದ್ದೆ. ಹಾರ್ತೀಯಾ?
ಇಲ್ಲಪ್ಪ.
ಈ ನೀರು ಫುಲ್ ಸ್ಪೀಡ್ ಇದೆ. ಇಲ್ಲಿ ನೋಡಿ, ಫುಲ್ ಫೋರ್ಸ್ ಇದೆ ಈ ಸೈಡ್, ಗೊತ್ತಾಗ್ತಲ್ಲ. ಇಲ್ಲಂತೂ ಸಿಕ್ಕಾಪಟ್ಟೆ ಫಾಸ್ಟ್ ಇದೆ. ಈ ಫೋಟೋಕ್ಕೆ ಯಾವ ರೀತಿ ಪೋಸ್ ಕೊಡ್ತಾಳೆ ಅಂತ ನಾನು ಕ್ಯಾಮ್ರಾ ಸುತ್ತಿದ್ದೆ, ಬಟ್ ಇಲ್ಲಿ ವೀಡಿಯೋ ಮಾಡ್ತಿದ್ದೇನೆ ಈಗ. ಫೋಟೋ ತೆಗಿಬೇಕಂದ್ರೆ ಈ ಟೈಪ್ ಎಲ್ಲ ಪೋಸ್ ಇರ್ತದೆ. ಸಿಕ್ಕಾಪಟ್ಟೆ, ಸಾರಿ ಸಾರಿ ಸಾರಿ, ಸ್ವಲ್ಪ ಸಿಕ್ಕಾಪಟ್ಟೆ ಕಷ್ಟ ಇದೆ ಇದು ವಿಡಿಯೋ ಶೂಟ್ ಮಾಡೋಕ್ಕೆ. ಈ ಸ್ವಲ್ಪ ಕಮೆಂಟ್ ಹಾಕಿ, ಒಂದು 5 ಜನ ಕಮೆಂಟ್ ಹಾಕಿದರೆ ಸಾಕು, ವಿಡಿಯೋ ಮಾಡಿ ಅಂತ. ಈಗ ಮಾಡೋಕ್ಕೆ ಮನಸ್ಸು ಬರ್ತಿಲ್ಲ, ಕಮೆಂಟೇ ಇಲ್ಲ. ಇಲ್ಲಿ ನೋಡಿ, ಅವಳು ವಿಡಿಯೋನೇ ಮಾಡ್ಬೇಕಂತ ನನ್ನ ಫೋಟೋನೇ ಇಲ್ಲ ಮಾರ್ರೆ.
ನಾನು ಹಾಕತ್ತೆ ವಿಡಿಯೋ.
ಮತ್ತೊಂದು ಪ್ರಾಬ್ಲಮ್ಮು, ನನ್ನ ಮೊಬೈಲು ಫುಲ್ಲು ಫುಲ್ಲು ಸ್ಟಾಕ್ ಫುಲ್ಲಾಗಿದೆ ಮೊಬೈಲಲ್ಲಿ. ಈಗ ಯಾವುದೇ ರೀತಿ ಸ್ಪೇಸೇ ಇಲ್ಲ ಅದರಲ್ಲಿ. ಬರೀ ಕಾಲ್ ರಿಸೀವ್ ಮಾಡೋದು, ನೋಡೋದು ಅಷ್ಟೇ. ಯೂಟ್ಯೂಬ್ಗೆ ಅಪ್ಲೋಡ್ಗೆ ಅಷ್ಟೇ. ಅಪ್ಲೋಡು ಇವಳದೇ ಮೊಬೈಲ್ ಈಗ 5G ಅಲ್ಲ, ಹಾಗಾಗಿ. ನಿನ್ನ ಮೊಬೈಲ್ ಯಾವುದಾ? 5G ಅಲ್ಲ, ಮೋಟೋ.
ಮೋಟೋ.
ಹಾಗೆ ನೆಕ್ಸ್ಟ್ ಎಲ್ಲ ಹೋಗ್ಬೇಕಾ?
ಎಲ್ಲಿಗೆ?
ಎಲ್ಲಿಗೆ ಹೋಗೋದು ಈಗ?
ಮೇಲೊಬ್ಬ
ಮೇಲೆ ಹೋಗುವ. ಈಗ ಗಂಟೆ ಏನ 5 ಆಯ್ತು ಅಷ್ಟೇ. ಈಗ 5 ಗಂಟೆ. ಇಷ್ಟು ಗಂಟೆ ಬೇಗ ಹೋದರೆ ಮತ್ತೆ ಎಲ್ಲಿ ಹೋಗುದು ನೋಡುವ. ಮುಂದೆ ಒಂದು ಸುರಲ್ಗೆ ಹೋಗುವ, ನೋಡುವ, ಹೋಗುವ.
ಪೊಯ್ಯ ಪೊಯ್ಯ.
ಫ್ರೆಂಡ್ಸ್, ಈಗ ನಾವು
ಹೋಗಿ ಬಂದಿದ್ದೇವೆ.
ಈಗ
ಈಗ ಬೆಟ್ಟಕ್ಕೆ ಹೋಗುದು.
ಯಾವ
ಬನ್ನಿ ಫ್ರೆಂಡ್ಸ್ ನನ್ನೊಟ್ಟಿಗೆ.
ಅವಳೊಟ್ಟಿಗೆ ಹೋದ್ರೆ ಮುಗೀತು ಅಲ್ಲೇ ಕತೆ, ಗುಡುಂ ಸ್ವಾಹ. ನೀವು ಅವಳೊಟ್ಟಿಗೆ ಹೋಗಬೇಡಿ, ನನ್ನೊಟ್ಟಿಗೆ ಬನ್ನಿ. ಈಗ Habbanhatti ಆಯಿತು. ಈಗ ನೋಡುವ, ಸುರಲ್ ಹೋಗುವಂತ ಪ್ಲ್ಯಾನ್ ಮಾಡ್ತಿದ್ದೇನೆ, ನೋಡುವ. ಮೊದಲು ಸಖತ್ತಿತ್ತು ಸುರಲ್. ಈಗ ಮುಂದೆ ಸಿಗುವ. ಹೋಗೋ ನಿರ್ಧಾರ ಮಾಡಿದ್ವಿ ಈಗ.
ಕರ್ಮ.
ಇಲ್ಲ, ಆದಷ್ಟು ಹೋಗಿ ಬರುವ ಅಂತ. ಗೋವಾಗಂತೂ ರೀಚ್ ಆಗ್ತೇವೆ ಇವತ್ತು. ಗೋವಾ ಏನು, ಇಲ್ಲಿಂದ ನಮ್ಮ ಮನೆಯಿಂದ 110 ಕಿಲೋಮೀಟರ್ ಇತ್ತು ಅಷ್ಟೇ. ಎಂತ ನಾನು ಈ ಬೈಕಲ್ಲಿ ಒಂದು 4 ಸಲ ಹೋಗಿ ಬಂದಿದ್ದೇನೆ. ಇದೊಂದು ದೊಡ್ಡ ಮಾತು ಮಾರ್ರೆ. 1.5 ಗಂಟೆಯಲ್ಲಿ ಗೋವಾ ಹೋಗ್ತೆ. ಈಗ ಸುಮ್ಮನೆ ಗೋವಾ ಹೋದ್ರೆ ಮತ್ತೆ 2 ದಿನ ಅಂಗಡಿ ರಜೆ ಆಗ್ತದೆ, ಸುಮ್ಮನೆ ಬೇಡ. ನೆಕ್ಸ್ಟ್ 2 ವಾರ ಬಿಟ್ಟು ಹೋಗುವ, ಮಳೆ ಕಮ್ಮಿ ಇದ್ರೆ ಗ್ಯಾರಂಟಿ ಗೋವಾ ಹೋಗುವ. ದುಡ್ಡಿತ್ತಲ್ಲ. ಇಲ್ಲಿ ಮಳೆ ಸಿಕ್ಕಾಪಟ್ಟೆ ಬಂತು, ಪೂರ ಚಂಡಿ ಗೊಬ್ಬರ ನಾವು ಶುರು ಆಯ್ತು. ಈಗ ವಾಪಸ್ ಇಲ್ಲಿ ಚಿಕ್ಲೆ ಬಂದ್ವಿ, ಬಟ್ ಇಲ್ಲಿ ಮಳೆ ನೋಡುವಾಗ ಸಾಕಾಯ್ತು ನಮಗೆ. ಈಗ ರಿಟರ್ನ್ ಹೋಗುವಂತ ಮಾತಾಯಿತು. ಈಗ ಗಂಟೆ 6 ಆಯ್ತು ಅಷ್ಟೇ. ನೋಡಿ ಪ್ಲೇಸ್ ಹೇಗಿದೆ ಅಂತ.
ಮೆಲ್ಲ ಯಾರು ಹತ್ತಲ್ಲ.
ನಮ್ಗೆ ಬಸ್ ಬರೋ ಸರಿ ನಮ್ಗೆ ಗೊತ್ತಿಲ್ಲ, ರೋಡು ಸರಿಯಾದ ಸ್ವಲ್ಪ ಗೊತ್ತಿಲ್ಲ, ಅಂದಾಗೊಂದೇ ಹೋಗೋದು.
ಫ್ರೆಂಡ್ಸ್, ಇಲ್ಲಿ ಚೆಕ್ ಪೋಸ್ಟಿಗೆ ಬಂದೀವಿ ಈಗ. ಕರೆಕ್ಟ್ ಲೊಕೇಶನ್ ಬಂದು ಬರ್ತೀನದ.
ಹ್ಮ್.
ಚೆಕ್ ಪೋಸ್ಟ್ ಕರೆಕ್ಟ್ ಲೊಕೇಶನ್ ಬಂದೀವಿ ನಾವು. ಬಟ್ ಇಲ್ಲಿ ಪ್ರಾಬ್ಲಮ್ ಏನಾಯ್ತು ಅಂದರೆ, ಗಂಟೆ 6 ಆಯಿತು, ಸ್ವಲ್ಪ ಕತ್ತಲಾಯಿತು. ಮತ್ತು ನಾವು ಇಬ್ಬರೇ ಬಂದಿದ್ದೇವೆ. ಒಂದು ಇನ್ನೊಂದು ಕಪಲ್ ಇತ್ತಂದರೆ ಬಿಡ್ತಿದ್ರು ಅವರು. ಚೆಕ್ ಪೋಸ್ಟ್ ಅವರು ಏನಂದ್ರೆ ಅಂದರೆ, ಬೇಡ ಸರ್, ನೀವು ಹೋಗೋದು ರಿಸ್ಕ್ ಆಗ್ತದೆ, ಸುಮ್ಮನೆ ನೀವು ಫ್ಯಾಮಿಲಿ ಬಂದಿದ್ದೀರಿ, ಸುಮ್ಮನೆ ಬೇಡ, ರಿಸ್ಕ್ ಇದೆಯಲ್ಲ ಅಂತ ಹೇಳಿದರು. ಬಟ್ ಬಿಡ್ತಿದ್ದಾರೆ. ಬಟ್ಟು ಅಂದರೆ ಲೇಡೀಸ್ ಯಾರೂ ಇಲ್ಲ ಹೌದಾ? ಎಲ್ಲ ಜೆಂಟ್ಸ್ ಇದ್ದಾರಂತೆ, ಅದಕ್ಕೋಸ್ಕರ ಬೇಡ ಅಂದರು.
ಟವೆಲ್ ಇಲ್ಲ.
ಸುಮ್ಮನೆ ನಾನು ರಿಸ್ಕ್ ತೊಗೊಳೋದು ಬೇಡ ಅಂತ. ಇವಳಿಗೆ ಊರಿಗೊಂದು ಚಿಂತೆ ಅಂದರೆ ಏನಂತಾರಲ್ಲ, ಹಂಗಾಯ್ತು. ಹಾಗೆ ನಾವು ಮತ್ತು ಇಬ್ಬರೇ ಬಂದ್ವಿ. ಅವರಂದರು ಬೇಗ ಬನ್ನಿ ಬಿಡ್ತೇವೆ ಅಂತ. ಅಂದರೆ ಜನ ಇರ್ತಾರೆ, ತೊಂದರೆ ಇಲ್ಲ, ಈಗ ಯಾರು ಇರಲ್ಲ, ಸುಮ್ಮನೆ. ಅವ್ರು ಏನಂದರು, ವೈಲ್ಡ್ ಎನಿಮಲ್ ಇರ್ತದೆ ಅಂತ. ಅದಾ ವೈಲ್ಡ್ ಎನಿಮಲ್ ಅಲ್ಲ, ಸುಮ್ಮನೆ ನಾವು ಇಬ್ಬರೇ ಇದ್ದೇವೆ, ರಿಸ್ಕ್ ಬೇಡ ಅಂತ ಅವ್ರಂದರು. ಬೇಡ ಸರ್, ಹೋಗಬೇಡಿ ಈಗ ಅಂತ. ಮತ್ತು ಅವ್ರು ಹೇಳಿದಕ್ಕೂ ಸ್ವಲ್ಪ ರೆಸ್ಪೆಕ್ಟಲ್ಲಿ ರೆಸ್ಪೆಕ್ಟ್ ಕೊಡಬೇಕಲ್ಲ. ನಾವು ಹೇಳ್ತೀವಿ ಸ್ವಲ್ಪ ಹೋಗಿ ಬರ್ತೇವೆ ಅಂತ. ತೊಂದರೆ ಇಲ್ಲ ಸರ್, ಹೋಗಿ ಬರ್ಬೋದು, ಆದರೆ ಬಟ್ ಬೇಡ, ನೈಟ್ ಆಯ್ತಲ್ಲ, ಬೇಡ ಅಂದರು. ರೆಸ್ಪೆಕ್ಟಿಂದ ಬೇಡ. ಇವಳು ಚಳಿ ಚಳಿ ಅಂತಿದ್ದಾಳೆ, ಬೇಡ ಬೇಡ ಅಂತ. ಅಜ್ಜಿ ಇಂದು ಪೂರ ಮದ್ಮೆ ಆದ ದೀಪ ನಾಡೋದಿಲ್ಲ. ನೋಡಿ ಸರ್, ನೋಡಿ ಸರ್ಗೆ ನೋಡಿ.